ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಸಾಕಷ್ಟು ಜನಕ್ಕೆ ಒಂದು ಸಂಶಯ ಇರುತ್ತೆ, ರಾಯರ ಪೂಜೆ ಮಾಡಿದ್ರೆ, ರಾಯರ ವ್ರತ ಮಾಡಿದ್ರೆ ಅಥವಾ ಸೇವೆ ಮಾಡಿದ್ರೆ ನಮಗೆ ರಾಯರ ಅನುಗ್ರಹ ಸಿಗುತ್ತಾ ಅನ್ನುವಂಥದ್ದು. ರಾಯರನ್ನ ಒಲಿಸ್ಕೊಳ್ಳೋಕ್ಕೆ ನಮಗೆ ಆಡಂಬರದ ಪೂಜೆ ಅವಶ್ಯಕತೆ ಇಲ್ಲ. ಭಕ್ತಿಯಿಂದ ನಾವು ರಾಯರನ್ನ ನೆನೆದ್ರೂ ಸಾಕು, ಕೈ ಮುಗಿದ್ರೂ ಸಾಕು, ಅವರು ನಮಗೆ ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ಯಾಕೆಂದರೆ ರಾಯರು ಅಂತ ಕರುಣಾಮಯಿ ಅಂತ ಹೇಳ್ಬೋದು. ಭಕ್ತರ ಜೀವನದಲ್ಲಿ ಎಂತೆಂಥ ಮಹಿಮೆಗಳನ್ನು ನಡೆಸಿದ್ದಾರೆ ಅಂದರೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ನಮಗೆ ಎದುರಾಗುವಂಥ ಸಮಸ್ಯೆಗೆ ರಾಯರನ್ನ ನೆನೆದ್ರೂ ಸಾಕು, ಆ ಒಂದು ಸಮಸ್ಯೆಯಿಂದ ರಾಯರು ನಮ್ಮನ್ನು ಪಾರು ಮಾಡೇ ಮಾಡ್ತಾರೆ. ಇದಕ್ಕೆ ಅಸಂಖ್ಯಾತ ಉದಾಹರಣೆಗಳನ್ನೇ ನಾವು ನೋಡ್ಬೋದು. ಏಕೆಂದರೆ ಅಂತಹ ಒಂದು ಮಹಿಮೆಗಳನ್ನು ಭಕ್ತರ ಜೀವನದಲ್ಲಿ ರಾಯರು ನಡೆಸಿದ್ದಾರೆ. ಇವತ್ತು ಒಂದು ಅದ್ಭುತವಾದಂತಹ ಮಹಿಮೆನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಮಹಿಮೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸಿಗುತ್ತೆ ಅನ್ನೋದಾದರೆ ಸೂಚನೆಗಳು ನಮಗೆ ಮುಂಚಿತವಾಗಲೇ ಸಿಗುತ್ತೆ. ಕೆಲವರಿಗೆ ಈ ಥರ ಅನುಭವ ಆಗಿರುತ್ತೆ. ಸ್ವಪ್ನದಲ್ಲಿ ಸಾಕಷ್ಟು ಸೂಚನೆಗಳು ಸಿಕ್ಕು ಅವರ ಕಷ್ಟ ಪರಿಹಾರ ಆಗಿರೋದು ನಾನೇ ಸಾಕಷ್ಟು ಬಾರಿ ಮಹಿಮೆ ಮುಖಾಂತರ ನಿಮಗೆ ತಿಳಿಸಿದ್ದೀನಿ. ಇವತ್ತಿನ ಮಹಿಮೆನೂ ಅಷ್ಟೇ, ಸ್ವಪ್ನದಲ್ಲಿ ಸಿಕ್ಕ ಸೂಚನೆಯಿಂದ ಏನೆಲ್ಲ ಇವರ ಜೀವನದಲ್ಲಿ ನಡೀತು ಅನ್ನುವಂಥದ್ದನ್ನು ನೋಡೋಣ. ಒಬ್ಬರು ರಾಯರ ಪರಮ ಭಕ್ತರಿರ್ತಾರೆ. ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮನೂ ಅಷ್ಟೇ, ರಾಯರು ಅಂದರೆ ಅಷ್ಟು ಭಕ್ತಿ ನಂಬಿಕೆ, ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಆ ದಂಪತಿಗಳಿಗೆ ಮಗ ಇರ್ತಾರೆ. ಒಮ್ಮೆ ಅವನಿಗೆ ಸ್ಟ್ರೋಕ್ ಹೊಡೆದ್ಬಿಡುತ್ತೆ. ಸ್ಟ್ರೋಕ್ ಅಂದರೆ ನಿಮಗೆ ಗೊತ್ತಿದೆ ಅಲ್ವಾ, ಕೈಕಾಲು ಸ್ವಾಧೀನದಲ್ಲೇ ಇರೋದಿಲ್ಲ. ಅವರು ಒಬ್ಬರ ಮೇಲೆ ಡಿಪೆಂಡ್ ಆಗಲೇಬೇಕಾಗುತ್ತೆ. ಯಾಕೆಂದರೆ ಅಂಥ ಒಂದು ಪರಿಸ್ಥಿತಿನ ಅವರು ಎದುರಿಸ್ತಾ ಇರ್ತಾರೆ. 35 ವರ್ಷಕ್ಕೇ ಅವರು ಸ್ಟ್ರೋಕ್ ಆಗಿ ಹಾಸಿಗೆಯನ್ನು ಹಿಡಿದಿರ್ತಾರೆ. ಅವರ ಸೇವೆಯನ್ನು ಕೂಡ ಅವರ ಅಪ್ಪ ಅಮ್ಮನೇ ಮಾಡಬೇಕಾಗಿರುತ್ತೆ. ಯಾಕೆಂದರೆ ಕೈ ಸ್ವಾಧೀನದಲ್ಲಿ ಇರೋದಿಲ್ಲ, ಕಾಲು ಸ್ವಾಧೀನದಲ್ಲಿ ಇರೋದಿಲ್ಲ, ಏನೂ ಕೆಲಸ ಮಾಡೋಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಅಂಥ ಒಂದು ನೋವನ್ನು ಅವರು ಅನುಭವಿಸ್ತಾ ಇರ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಕೆಲಸಕ್ಕೂ ಒಬ್ಬರ ಮೇಲೆ ಡಿಪೆಂಡ್ ಆಗಬೇಕು ಅಂದರೆ ಅದು ತುಂಬಾ ಮನಸ್ಸಿಗೂ ನೋವಾಗುತ್ತೆ, ಮೆಂಟಲಿ ಫಿಸಿಕಲಿ ಅವರು ತುಂಬಾ ಅನುಭವಿಸ್ತಾ ಇರ್ತಾರೆ. ಮೇಲೆ ಡಿಪೆಂಡ್ ಆಗಬೇಕು ಅಂದರೆ ಅದು ತುಂಬ ಕಷ್ಟ. ಅಪ್ಪ ಅಮ್ಮ ಅವರನ್ನು ನೋಡ್ಕೊಳ್ತಾ ಇದ್ದಾರೆ ಅಂದರೆ ಅವ್ರ ಮನಸ್ಸಿಗೆ ಇನ್ನೂ ನೋವಾಗ್ತಾ ಇರುತ್ತೆ. ಏಜಿಗೆ ಬಂದಮೇಲೆ ಅಪ್ಪ ಅಮ್ಮನ ನಾವು ನೋಡ್ಕೋಬೇಕು, ಅಂಥದ್ರಲ್ಲಿ ಅಪ್ಪ ಅಮ್ಮನೇ ನಮ್ಮನ್ನು ನೋಡ್ಕೋಬೇಕಾಯ್ತಲ್ಲ ಅನ್ನೋದು ಮನಸ್ಸಲ್ಲಿ ಬೇಜಾರಿದ್ದೇ ಇರುತ್ತೆ. ಅಂತಹ ಒಂದು ಪರಿಸ್ಥಿತಿ ಅವ್ರಿಗೆ ಬಂದುಬಿಟ್ಟಿರುತ್ತೆ. ಪ್ರಾಣ ಕಳೆದುಕೊಳ್ಳುವಂತಹ ಒಂದು ಸ್ಥಿತಿಯಲ್ಲೇ ಇರ್ತಾರೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಅಳ್ತಾ ಇರ್ತಾರೆ, ರಾಘವೇಂದ್ರ ಸ್ವಾಮಿ ಕಾಪಾಡು ಅಂತ ಬೇಡ್ಕೊಳ್ತಾ ಇರ್ತಾರೆ. ಅವ್ರ ಅಮ್ಮನಿಗಂತೂ ತುಂಬಾ ಬೇಜಾರಾಗಿರುತ್ತೆ. ಪ್ರತಿದಿನ ಕಣ್ಣೀರು ಹಾಕ್ತಾ ಇರ್ತಾರೆ, ಊಟನೇ ಬಿಟ್ಬಿಟ್ಟಿರ್ತಾರೆ ಅವರು. ತುಂಬಾ ದುಃಖದಲ್ಲಿರ್ತಾರೆ. ಯಾಕೆಂದರೆ ವಯಸ್ಸಿಗೆ ಬರ್ತಿರೋವಂಥ ಮಗ ಕಣ್ಣೆದುರೇ ಸಾಯ್ತಾ ಇದ್ದಾನೆ ಅಂದರೆ ಯಾರಿಗೆ ತಾನೇ ದುಃಖ ಆಗೋದಿಲ್ಲ ಹೇಳಿ. ರಾಯರನ್ನ ಅಷ್ಟು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ರಾಯರಲ್ಲಿ ಕೂಡ ಅವರು ಕೇಳ್ಕೊಳ್ಳೋದು ಏನು ಅಂದರೆ, ಮಕ್ಕಳೆದುರು ತಂದೆ ತಾಯಿ ಸಾಯೋದುಂಟು, ಆದರೆ ತಾಯಿಯ ಕಣ್ಣೆದುರೇ ಮಗ ಸಾಯ್ತಾ ಇದ್ದಾನೆ ಅಂದರೆ ಎಷ್ಟು ದುಃಖ ಆಗಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಆ ತಾಯಿಯ ಒಂದು ದುಃಖವನ್ನು ನೋಡಿದ ರಾಯರು ಅವ್ರ ಮೇಲೆ ಕರುಣೆ ಬರುತ್ತೆ. ಒಂದು ದಿನ ರಾಯರು ಅವರ ಕನಸಿನಲ್ಲಿ ದರ್ಶನವನ್ನು ಕೊಡ್ತಾರೆ. ಹೆದರಬೇಡ, ನಿನ್ನ ಮಗನಿಗೆ ಏನೂ ಆಗೋದಿಲ್ಲ, ಸ್ವಲ್ಪ ದಿನದಲ್ಲೇ ಅವನ ಕಾಯಿಲೆ ವಾಸಿಯಾಗುತ್ತೆ ಅಂತ ಹೇಳಿ ಅವರು ಸೂಚನೆಯನ್ನು ಕೊಟ್ಟು ಅದೃಶ್ಯರಾಗ್ತಾರೆ. ಅವರ ತಾಯಿಗಂತೂ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ರಾಯರು ನಮಗೆ ಒಲಿದ್ಬಿಟ್ರು, ನನ್ನ ಕನಸಿನಲ್ಲಿ ಬಂದು ಸೂಚನೆಯನ್ನು ಕೊಟ್ಟರು, ನನ್ನ ಮಗ ಹುಷಾರಾಗ್ತಾನೆ ಅಂತ ತುಂಬಾ ಧೈರ್ಯ ಬರುತ್ತೆ. ತುಂಬಾ ಸಂತೋಷವಾಗಿರ್ತಾರೆ ಅವರು, ನನ್ನ ಮಗ ಹುಷಾರಾಗ್ತಾನೆ ಅನ್ನುವಂಥ ಧೈರ್ಯ ಅವ್ರಿಗೆ ಬಂದ್ಬಿಡುತ್ತೆ. ಯಾಕೆಂದರೆ ರಾಯರೇ ಬಂದ್ಬಿಟ್ಟು ಸ್ವಪ್ನದಲ್ಲಿ ಸೂಚನೆ ಕೊಡ್ತಾರಲ್ಲ, ಹಾಗಾಗಿ ಒಂದು ದಿನ ಅವರ ಮಗನಿಗೆ ರಾಯರು ದರ್ಶನ ಕೊಡ್ತಾರೆ. ದರ್ಶನ ಕೊಟ್ಟುಬಿಟ್ಟು ರಾಯರು ತಮ್ಮ ಅಮೃತ ಹಸ್ತದಿಂದ ಆತನ ಕೈ ಮತ್ತು ಕಾಲನ್ನು ಸವರ್ತಾರೆ. ಈ ರೀತಿ ಮಾಡಿದ ತಕ್ಷಣವೇ ಅವನ ಕೈ ಕಾಲುಗಳಿಗೆ ಸ್ವಾಧೀನ ಬಂದ್ಬಿಡುತ್ತೆ. ನಿಜಕ್ಕೂ ಈ ಒಬ್ಬರು ಭಕ್ತರು ಎಂಥ ಪುಣ್ಯವಂತರು ಅಂದರೆ, ಸಾಕ್ಷಾತ್ ರಾಯರು ತಮ್ಮ ಅಮೃತ ಹಸ್ತದಿಂದ ಆತನನ್ನು ಮುಟ್ಟಿದ ಒಂದು ಪ್ರತಿಫಲ, ಅವರ ಸ್ಪರ್ಶದಿಂದಲೇ ಆತನ ಕಾಯಿಲೆ ವಾಸಿಯಾಯಿತು ಅಂದರೆ ನಿಜಕ್ಕೂ ಆ ವ್ಯಕ್ತಿ ತುಂಬ ಪುಣ್ಯ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ನೀವು ಕೂಡ ಕೇಳಿರ್ತೀರ, ಸಾಕಷ್ಟು ಮಹಿಮೆಗಳಲ್ಲಿ ನಾನು ಹೇಳಿದ್ದೀನಿ. ಕೆಲವೊಂದು ಕಾಯಿಲೆಗಳಿಗೆ ಎಷ್ಟೇ ಔಷಧಿಯನ್ನು ತೊಗೊಂಡ್ರೂ ಡಾಕ್ಟ್ರು ಕೂಡ ಆಗಲ್ಲ ಅಂತ ಹೇಳಿರ್ತಾರೆ. ಅಂಥವರು ಕೂಡ ರಾಯರ ಅನುಗ್ರಹದಿಂದ ಹುಷಾರಾಗಿದ್ದಾರೆ. ಮೃತ್ತಿಕೆ ಪ್ರಸಾದದಿಂದ ಆಗಿರ್ಬೋದು, ಮಂತ್ರಾಕ್ಷತೆಯಿಂದ ಆಗಿರ್ಬೋದು, ಹಾಗೆಯೇ ಪರಿಮಳ ಪ್ರಸಾದದಿಂದ ಅವರು ಮಾಡಿರುವಂತಹ ಸೇವೆಯ ಒಂದು ಪ್ರತಿಫಲದಿಂದ ರಾಯರ ಅನುಗ್ರಹ ಸಿಕ್ಕು ಅವರು ಹುಷಾರಾಗಿರೋದನ್ನು ನಾನು ಸಾಕಷ್ಟು ವಿಡಿಯೋಸಲ್ಲಿ ಹೇಳಿದ್ದೀನಿ. ಇದು ಅಷ್ಟೇ, ಅವರ ಒಂದು ಕಷ್ಟವನ್ನು ನೋಡಿ ಅವರ ಮೇಲೆ ಕರುಣೆಯನ್ನು ತೋರಿ ಸ್ವಪ್ನದಲ್ಲಿ ರಾಯರು ಅವ್ರಿಗೆ ಅನುಗ್ರಹವನ್ನು ಮಾಡಿದಂಥದ್ದು. ನಿಜಕ್ಕೂ ಇಂಥ ಒಂದು ಮಹಿಮೆ ಕೇಳಿದಾಗ ರಾಯರಿದ್ದಾರೆ ಅನ್ನುವಂಥದ್ದು ಇನ್ನೂ ಬಲವಾಗಿ ನಮ್ಮಲ್ಲಿ ನಂಬಿಕೆ ಮೂಡುತ್ತೆ. ರಾಯರ ಮಹಿಮೆಯಿಂದ ಅವರು ಕೂಡ ಹುಷಾರಾಗ್ತಾರೆ. ಹಾಗೆಯೇ ರಾಯರು ಅವರ ರೋಗವನ್ನು ಪರಿಹರಿಸಿ ಅವ್ರಿಗೆ ಫಲಮಂತ್ರಾಕ್ಷತೆಯನ್ನು ಅನುಗ್ರಹಿಸಿ ದೀರ್ಘಾಯುಷಿಯಾಗಿ ಕೀರ್ತಿವಂತನಾಗಿ ಬಾಳು ಅಂತ ಅವ್ರಿಗೆ ಆಶೀರ್ವಾದ ಮಾಡಿ ಅದೃಶ್ಯರಾಗ್ಬಿಡ್ತಾರೆ. ಆಗ ಸಂಪೂರ್ಣ ರೋಗದಿಂದ ಮುಕ್ತರಾಗಿ ಅವರು ಎಚ್ಚೆತ್ಕೊಳ್ತಾರೆ. ಅವ್ರಿಗೆ ಎಚ್ಚರ ಆದಾಗ ಅವ್ರಿಗೆ ನಿಜವಾಗ್ಲೂ ಆಶ್ಚರ್ಯವಾಗ್ಬಿಡುತ್ತೆ, ನನ್ನ ಕಾಯಿಲೆ ವಾಸಿಯಾಗಿದೆ ಅಂತ ಅವ್ರಿಗೆ ತುಂಬಾ ಸಂತೋಷ ಆಗುತ್ತೆ. ರಾಯರ ಮಹಿಮೆಯನ್ನು ಕೊಂಡಾಡ್ತಾರೆ. ಹೀಗೆ ಕಾಯಿಲೆ ವಾಸಿಯಾದ ಮೇಲೆ ಮಂತ್ರಾಲಯಕ್ಕೆ ಹೋಗಿ ಅವರು ಸೇವೆಯನ್ನು ಕೂಡ ಮಾಡಿ ಬರ್ತಾರೆ. ರಾಯರ ಮಹಿಮೆಗಳು ಸಾಕಷ್ಟು ಜನರ ಜೀವನದಲ್ಲಿ ನಡೆದಿರುತ್ತೆ. ನಾವು ಮೊದಲನೇದಾಗಿ ರಾಯರಿದ್ದಾರೆ ಅಂತ ನಂಬಬೇಕಷ್ಟೇ. ಎಂಥದ್ದೇ ಒಂದು ಕಷ್ಟ ಬರಲಿ, ರಾಯರು ಅದನ್ನು ಪರಿಹರಿಸ್ತಾರೆ. ರಾಯರು ನಮ್ಮ ಜೊತೆನೇ ಇದ್ದಾರೆ ಅಂತ ನಾವು ನಂಬಬೇಕು. ಎಂತೆಂಥ ಮಹಿಮೆಗಳು ಭಕ್ತರ ಜೀವನದಲ್ಲಿ ನಡೆದಿದೆ ಅಂದರೆ ರಾಯರನ್ನ ಅದಕ್ಕೆ ಹೇಳೋದು ರಾಯರು ಅಗಮ್ಯ ಮಹಿಮರು ಅಂತ. ಅವರ ಮಹಿಮೆನ ಅರಿಯಲು ಸಾಧ್ಯನೇ ಇಲ್ಲ. ಭಕ್ತರು ಎಂಥದ್ದೇ ಒಂದು ಕಷ್ಟದಲ್ಲಿರಲಿ, ರಾಯರು ಬಂದೇ ಬರ್ತಾರೆ. ಯಾವುದೋ ಒಂದು ರೂಪದಲ್ಲಾದರೂ ಬರ್ತಾರೆ, ಇಲ್ಲ ನಿಮಗೆ ಸ್ವಪ್ನದಲ್ಲಾದರೂ ಖಂಡಿತವಾಗ್ಲೂ ಸೂಚನೆ ಕೊಟ್ಟೇ ಕೊಡ್ತಾರೆ. ಆ ಸೂಚನೆಗಳಿಂದಲೇ ನೀವು ತಿಳ್ಕೋಬೇಕು ನಮ್ಮ ಕಷ್ಟ ಖಂಡಿತವಾಗ್ಲೂ ಬಗೆಹರಿಯುತ್ತೆ ಅಂತ. ಕಷ್ಟಗಳು ಬಂದಾಗ ಒಮ್ಮೊಮ್ಮೆ ಮನಸ್ಸಲ್ಲಿ ಮೂಡುವಂಥ ಒಂದು ಪ್ರಶ್ನೆ ಏನು ಅಂದರೆ, ಯಾಕೆ ಎಷ್ಟು ಕಷ್ಟ ಬರ್ತಾ ಇದೆ, ಇಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ವಿ, ಒಬ್ರಿಗೂ ಕೆಟ್ಟದಾಗಲಿ ಅಂತ ನಾವು ಬಯಸಲ್ಲ, ಆದ್ರೂ ಯಾಕೆ ಇಷ್ಟು ಕಷ್ಟ ಬರ್ತಾ ಇದೆ ಅಂತ ಅನಿಸೋದು ಸಹಜ. ದೇವರು ಯಾಕೆ ನಮಗೆ ಪರೀಕ್ಷೆ ಮಾಡ್ತಾನೆ ಅಂತ ಅಂದರೆ, ದೇವರಲ್ಲಿ ಎಷ್ಟು ಭಕ್ತಿ ಇದೆ ನಮಗೆ ಅನ್ನೋದನ್ನು ಪರೀಕ್ಷೆ ಮಾಡೋಕ್ಕೋಸ್ಕರನೇ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇರುತ್ತೆ. ಕಷ್ಟ ಕೊಟ್ಟು ನೋಡೋದು ಯಾಕೆ ಅಂದರೆ, ನಾವು ಕಷ್ಟ ಬಂದಾಗ ಅವ್ರನ್ನ ಪೂಜೆ ಮಾಡ್ತೀವಾ ಇಲ್ವಾ, ಎಷ್ಟು ಭಕ್ತಿ ಇಟ್ಕೊಂಡಿದ್ದಾರೆ, ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡೋಕ್ಕೋಸ್ಕರನೇ ಈ ಥರ ಎಲ್ಲ ಮಾಡುವಂಥದ್ದು. ಹಾಗಾಗಿ ಕಷ್ಟ ಬಂದಾಗ ಎಂದೂ ಕುಗ್ಗಬಾರ್ದು. ದೇವರಿದ್ದಾನೆ ಅನ್ನುವಂಥದ್ದನ್ನು ನಾವು ನಂಬಲೇಬೇಕು. ಏನೇ ಒಂದು ಕಷ್ಟ ಬಂದ್ರೂ ಅದಕ್ಕೊಂದು ಪರಿಹಾರ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಏನೇ ಒಂದು ಕಷ್ಟ ಬಂದ್ರೂ ನಾವು ಹೆದರಬಾರ್ದು. ಏನೇ ಒಂದು ಕಷ್ಟ ಬಂದ್ರೂ ಅದನ್ನು ಧೈರ್ಯವಾಗಿ ಎದುರಿಸ್ಬೇಕು, ಅದು ಎಂಥದ್ದೇ ಆಗಿರಲಿ. ಅದರಲ್ಲೂ ರಾಯರ ಭಕ್ತರುಗಳಂತೂ ರಾಯರಿದ್ದಾರೆ ಅಂತ ನಂಬಿದ್ರೆ ಅವರ ಜೀವನದಲ್ಲಿ ಮಹಿಮೆ ಖಂಡಿತ ನಡೆಯುತ್ತೆ. ಏಕೆಂದರೆ ಸಾಕಷ್ಟು ಮಹಿಮೆನ ಕೇಳೇ ಇರ್ತೀರ, ನಾನು ಮತ್ತೆ ಹೇಳೋದೇ ಬೇಡ. ಹಾಗಾಗಿ ರಾಯರಿದ್ದಾರೆ ಅಂತ ನಂಬಿದ ಮೇಲೆ ಇವರ ಜೀವನದಲ್ಲಿ ಮಹಿಮೆನೇ ನಡೀತು. ಸ್ನೇಹಿತರೆ, ಕೇಳಿದ್ರಲ್ಲ ರಾಯರ ಅದ್ಭುತವಾದಂತಹ ಮಹಿಮೆನ. ಈ ಮಹಿಮೆ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ರೆ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಈ ಒಂದು ಅದ್ಭುತವಾದ ಮಹಿಮೆನ ನಮ್ಮೆಲ್ಲರೊಂದಿಗೆ ಶೇರ್ ಮಾಡಿರೋರಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.